ವಿಜಯಪುರ ಮೂಲದ 80 ವರ್ಷದ ನಿವೃತ್ತ ಶಿಕ್ಷಕ ಭೀಮಸೇನ್ ಮಾಸ್ತರ್ ಅವರ ಎಡಗಾಲಿನ ಶಸ್ತ್ರಚಿಕಿತ್ಸೆಯನ್ನು ಶುಲ್ಕವಿಲ್ಲದೆ ಜೀವಿಕಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ನೆರವೇರಿಸಲಾಗಿದ್ದು, ರೋಗಿಯು ಗುಣಮುಖರಾಗಿ ಬಿಡುಗಡೆಯಾಗಿದ್ದಾರೆ ಎಂದು ಆಸ್ಪತ್ರೆಯ ಡಾಕ್ಟರ್ ರಾಜ್ಕುಮಾರ್ ತಿಳಿಸಿದರು. ಈ ಕುರಿತು ಆಸ್ಪತ್ರೆಯಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ತಾಳಿಕೋಟೆ ತಾಲೂಕಿನ ಕಲ್ಕೇರಿ ಗ್ರಾಮದಲ್ಲಿ ಭೀಮಸೇನ ಅವರು ಮದುವೆಯಾಗದೆ ಒಂಟಿ ಜೀವನ ನಡೆಸುತ್ತಿದ್ದರು. ಮನೆಯಲ್ಲಿ ಕಾಲು ಜಾರಿ ಬಿದ್ದಿದ್ರು. ಇದರಿಂದ ಎಡಗಾಲಿನ ಒಳಭಾಗದಲ್ಲಿ ಗಂಭೀರ ಪೆಟ್ಟಾಗಿತ್ತು. ನಡೆಯಲು ಕೂಡ ಆಗುತ್ತಿರಲಿಲ್ಲ. ಅವರ ಶಿಷ್ಯರೆಲ್ಲರೂ ಸೇರಿ ಜೀವಿಕಾ ಆಸ್ಪತ್ರೆಗೆ ದಾಖಲಿಸಿದ್ರು ಎಂದರು. ಬಂಧುಗಳು ಇಲ್ಲದ ಭೀಮಸೇನ ಅವರಿಗೆ ಹಳೆ ವಿದ್ಯಾರ್ಥಿಗಳು ಆರೈಕೆ ಮಾಡಲು ಮುಂದಾದರು. ಆಸ್ಪತ್ರೆಯ ಸಹ ಶಿಕ್ಷಕರ ಸೇವೆಯನ್ನ ಪರಿಗಣಿಸಿ ಯಾವುದೇ ಶುಲ್ಕವನ್ನ ಪಡೆಯದೆ 1.5 ಗಂಟೆಗಳ ಕಾಲ ಶಸ್ತ್ರಚಿಕಿತ್ಸೆ ಮಾಡಿದೆ. ಒಂದು ವಾರ ಆಸ್ಪತ್ರೆಯ ಸಿಬ್ಬಂದಿಯೇ ಅವರ ಆರೈಕೆ ಮಾಡಿದ್ದಾರೆ ಎಂದರು. ಇನ್ನು ಇದೇ ವೇಳೆ ಆಸ್ಪತ್ರೆಯಲ್ಲಿ ವೈದ್ಯರ ದಿನಾಚರಣೆಯನ್ನ ಆಚರಿಸಲಾಯಿತು. ಈ ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಶರಣಬಸಪ್ಪ ಗುಬ್ಬಿ, ಡಾಕ್ಟರ್ ಕವಿರಾಜ್, ಡಾಕ್ಟರ್ ವಿಶಾಲ್ ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮ್ಮ ಜೀವಿಕಾ ಆಸ್ಪತ್ರೆಯ ಕಮಿಟಿಯಿಂದ ನಿಮ್ಮೆಲ್ಲರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತಿನ ದಿವಸ ನಾವು ಡಾಕ್ಟರ್ಸ್ ಡೇ ಮತ್ತು ನಮ್ಮ ಹಾಸ್ಪಿಟ್ಲಲ್ಲಿ, ಆಸ್ಪತ್ರೆಯಲ್ಲಿ ಸರ್ವಿಸ್ ಕೊಡ್ತಕ್ಕಂಥ ಎಲ್ಲ ಮಾಹಿತಿಗಳನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ಏನಂದರೆ, ಇಲ್ಲಿ 24/7, 24x4 service ಸಿಗುತ್ತಾ ಇದೆ. ಎಲ್ಲ ಥರದ ಸರ್ವಿಸ್, ಆರ್ಥೋಪೆಡಿಕ್ಸ್ ಆಗಲಿ, ಟ್ರಾಮಾ ಕೇರ್ ಇದು ಆಗಲಿ, ಮೆಡಿಷನ್ ಆಗಲಿ, ENT, ಎಲ್ಲ ಥರದ ಸೌಲಭ್ಯ ಇಲ್ಲಿ, ಮೆಡಿಸಿನ್ಸು, ಎಲ್ಲ ಥರದ ಪೇಷಂಟ್ಸ್ಗಳಿಗೆ ನಾವು ಅಡ್ಮಿಟ್ ಮಾಡ್ತೀವಿ ಇಲ್ಲಿ. ಮತ್ತು ಇದು ಸ್ಟಾರ್ಟ್ ಆಗಿ 2 ವರ್ಷ ಮುಗೀತು, ಮೂರನೇ ವರ್ಷ ಸ್ಟಾರ್ಟ್ ಇದೆ. ಈಗ ಇನ್ನೂ ಸದ್ಯದಲ್ಲಿ ಹಾಸ್ಪಿಟ್ಲಿಗೆ ಮತ್ತು ಪೆರಿಫೆರಿನಲ್ಲಿ ಹೋಗಿ ಕ್ಯಾಂಪ್ ಮಾಡಿ ಈ ನಮ್ಮ ಹಾಸ್ಪಿಟ್ಲ್ ಬಗ್ಗೆ ನಾವು ಏನು ಸರ್ವಿಸ್ ಕೊಡ್ತಾ ಇದ್ದೀವಿ, ಮಲ್ಟಿ ಸ್ಪೆಷಾಲಿಟಿ ಬಗ್ಗೆ, ಅದ್ರ ಬಗ್ಗೆ ಎಲ್ಲ ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಮಾಡಿ ನಮ್ಮ ಎಲ್ಲ specialist, ortho, neurology, urology, pediatrics, pediatric surgery, ಎಲ್ಲ ಥರದ ನಾವು ಇಲ್ಲಿ ಕೇಸ್ ಐಡೆಂಟಿಫಿಕೇಷನ್ ಮಾಡಿ ಸರ್ಜರಿನೂ ಮಾಡ್ತಾ ಇದ್ದೀವಿ. ಭಾಳಷ್ಟು ಮಂದಿಗೆ ಎಲ್ಲ ಸ್ಕೀಮ್ನಲ್ಲೂ ಮಾಡ್ತಾ ಇದ್ದೀವಿ, ಡೈರೆಕ್ಟಾಗೂ ಮಾಡ್ತಾ ಇದ್ದೀವಿ. ಅದು ಇವತ್ತಿನ ಒಂದು ಸ್ಪೆಷಲ್ ಡಾಕ್ಟರ್ಸ್ ಡೇದಲ್ಲಿ ಒಬ್ಬ ಟೀಚರಿಗೆ, ರಿಟೈರ್ಡ್ ಟೀಚರಿಗೆ ಇದು ಮಾಡ್ತಾ ಇದ್ದೀವಿ. ಅವ್ರದ್ದು ಇದರಿಂದ ಅವರಿಗೆ ನಾವು ಫ್ರೀಯಾಗಿ ಸರ್ವಿಸ್ ಕೊಡ್ತಾ ಇದ್ದೀವಿ. ಅವ್ರಿಗೇನು ಸರ್ಜರಿ ಮಾಡಿದ್ವಿ ಎಲ್ಲ ಅವರಿಗೆ ಫ್ರೀಯಾಗಿ ಸರ್ವಿಸ್ ಕೊಡ್ತಾ ಇದ್ದೀವಿ. ಆ ಡಾಕ್ಟರ್ಸ್ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ನಮ್ಮ ಡಾಕ್ಟರ್ ಹೇಳ್ತಾರೆ.
ನಮ್ಮ ಇವತ್ತಿನ ಉದ್ದೇಶ ಏನು ಅಂದರೆ, ನಾವು ಮಾಡಿರೋ ಇವತ್ತು ಡಾಕ್ಟರ್ಸ್ ಡೇ ದಿವಸ ಯಾಕೆ ನಾವು ಸಮಾರಂಭವನ್ನು ಆಚರಿಸ್ತಾ ಇದ್ದೇವೆ ಅಂದರೆ, ನಮಗೆ ಒಂದು ಖುಷಿಯ ಸಂಗತಿ ಅಂದರೆ, ನಮ್ಮಲ್ಲಿ ಒಬ್ಬರು ಟೀಚರ್ ಅಡ್ಮಿಟ್ ಆಗಿದ್ರು ಒಂದು ವಾರದ ಹಿಂದೆ.
ಒಂದು ವಾರದ ಹಿಂದೆ ಬಿಜಾಪುರದಲ್ಲಿರುವಂಥ ಒಬ್ಬರು ಟೀಚರ್, ಸಾಮಾನ್ಯ ಟೀಚರ್, ಬಟ್ ಅವರ ಕೊಡುಗೆಯನ್ನು ನೋಡಿ, ಅವರು ಮಾಡಿರುವಂಥ ಕಾರ್ಯಗಳು, ಅವರ ತಮ್ಮ ಜೀವನ ಇಡೀ ತಮ್ಮ ತ್ಯಾಗ ಮಾಡಿ ಎಷ್ಟೋ ಜನರ ಜೀವನವನ್ನು ಉದ್ಧಾರ ಮಾಡಿದ್ದಾರೆ. ಸೊ ಅದನ್ನೆಲ್ಲ ನೋಡಿ ನಾವು ಅವರಿಗೆ ನಮ್ಮ ಆಸ್ಪತ್ರೆ ವತಿಯಿಂದ ಉಚಿತವಾಗಿ ಚಿಕಿತ್ಸೆಯನ್ನು ಮಾಡಿದ್ದೇವೆ. ಹಾಗೆ ನಮ್ಮ ಕಡೆಯಿಂದ ಅವರಿಗೆ ಫ್ರ್ಯಾಕ್ಚರ್ ಆಗಿದೆ ಸರ್, ಇಂಟರ್ ಟ್ರೊಕ್ಯಾಂಟರಿಕ್ ಫ್ರ್ಯಾಕ್ಚರ್. ಇದ್ರ ಬಗ್ಗೆ ಡಾಕ್ಟರ್, ಆಪರೇಟ್ ಮಾಡಿರುವಂಥ ವೈದ್ಯರು ತಮಗೆ ಪೂರ ಮಾಹಿತಿ ಕೊಡ್ತಾರೆ. ಆಸ್ಪತ್ರೆಯಿಂದ ನಾವು ಅವರಿಗೆ ಉಚಿತವಾಗಿ ಟ್ರೀಟ್ಮೆಂಟ್ ಮಾಡಿದ್ದೀವಿ. ಯಾಕೆ ಅಂದರೆ ಅವರ ಕೊಡುಗೆ ನಮ್ಮ ಸಮಾಜಕ್ಕೆ ಕೊಡುಗೆ ಅಮೂಲ್ಯವಾಗಿದೆ. ಅವರಿಗೋಸ್ಕರ ಅವರ ಶಿಷ್ಯರಾದಂಥ ಬಿಜಾಪುರದಿಂದ ಪತ್ತರ್ ಸರ್ ಅವರು ಬಂದಿದ್ದಾರೆ. ಆ ಟೀಚರ್ ಬಗ್ಗೆ ತಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ. ಅದಕ್ಕಿಂತ ಮುಂಚೆ ಅವರ ಸರ್ಜನ್ ನಮ್ಮ ಡಾಕ್ಟರ್ ಸರ್ ಅವರು ಮಾತಾಡ್ತಾರೆ ಸರ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.